ಬೇಗ ಬಾರೋ. ಅಯ್ಯೋ ಅಯ್ಯೋ ಬೇಗ ಬಾರೋ.
ಏನಾಯ್ತಪ್ಪ ಇವನ್ಗೆ?
ಅಯ್ಯೋ ಅಯ್ಯೋ
ಎಲ್ಲೋದ ಈ ನನ್ ಮಗ? ಅಯ್ಯೋ, ಏನಾಯ್ತು?
ತಗ್ಲಾಕೊಂಡೆ ಕಣಪ್ಪ, ಬಂದ್ ಬಿಡ್ಸಲ್ಲೋ.
ಆದ್ರೆ ಏನಾಯ್ತು ನಿಮ್ಗೆ?
ವಜ್ರಾಸನದಲ್ಲಿ ಪ್ರಾಣಾಸನಕ್ಕೆ ಮಿಕ್ಸ್ ಮಾಡಿದೆ, ಅದಕ್ಕೆ ಹಿಂಗಾಯ್ತು.
ಹಾ, ಅದಕ್ಕೇನಾಯ್ತು?
ಲೋ ನೋಡ್ತಾ ಇದೆಯಲ್ಲೋ, ಬಿಡ್ಸೋ ಮಾಡಿ.
ಸೂಪರ್. ಇದನ್ನ ನಾನೀಗ ಹೆಂಗ್ ತೆಗೆಯೋದು? ನೀವು ನೂಡಲ್ಸ್ ಥರ ಆಗ್ಬಿಟ್ರಲ್ಲ
ಅಯ್ಯೋ ಕೈಲೋ, ಅಲ್ಲೋ ಕಾಲು, ಅಯ್ಯೋ ಬಿಡಲ್ಲ, ಬಿಡ್ಸೋದು.
ಮಾಮ. ಇದನ್ನ ಹೆಂಗ್ ಶುರು ಮಾಡಿದ್ರಿ ನೆನಪಿಸ್ಕೊಳ್ಳಿ.
ಅಯ್ಯೋ ಅದ್ ಗೊತ್ತಿದ್ರೆ ನಾನ್ಯಾಕೋ ಈ ಪಾಠ ಪಡ್ತಾ ಇದ್ದೆ.
ಅಯ್ಯೋ, ಯಾವ ಕಡೆಯಿಂದ ತೆಗಿಲಿ?
ನೋಡ್ಕೊಂಡ್ ಹಂಗೆ ಸುಮ್ನೆ ನಿಂತಿದ್ಯಲ್ಲೋ, ಬಿಡ್ಸೋ.
ಒಂದ್ ನಿಮಿಷ, ಈಗ ಬಂದೆ.
ಅಯ್ಯೋ ಎಲ್ಲೋ ಹೋಗ್ತಾ ಇದ್ಯಾ?
ನಾನು ಹೋಗಿ ಗೂಗಲಲ್ಲಿ ನೋಡ್ಬಿಟ್ಟು ಬರ್ತೀನಿ.
ಲೇ ಕಚ್ಚಡ ನನ್ ಮಗನೇ, ಬಂದ್ಬಿಡ್ಸೋ. ಅಯ್ಯೋ
ಸ್ವಲ್ಪ ಕಂಟ್ರೋಲ್ ಮಾಡಿ, ಹೇಗಾದ್ರೂ ಮಾಡಿ ಬಿಡಿಸ್ತೀನಿ. ಅಯ್ಯಯ್ಯೋ ಅಯ್ಯೋ,
ಏನೋ ಆಟ ಆಡ್ತಾ ಇದ್ಯಾ? ಬೇಗ ಬಿಡ್ಸೋ ಕಂದ.
ಅಯ್ಯೋ ಏನಾಯ್ತು?
ಲೇ ಊರ್ ಜನ ಎಲ್ಲ ಬರ್ತಾವ್ರೋ, ಬೇಗ ಬಿಡ್ಸೋ. ಲೇ ನನ್ ಮಗನೇ, ಅಲ್ಲೆಲ್ಲ ನೋಡ್ತಾ ಇದ್ಯಾ?
ಅಯ್ಯೋ ಏನಾಯ್ತು?
ಇಲ್ಲ, ಮಿಸ್ ಯೋಗ ಆಯ್ತು ಅಷ್ಟೇ ಅಲ್ಲ ಮಾಮ?
ಏ ಮತ್ತೆ ಮತ್ತೆ ಯಾಕೋ ಕೇಳ್ತಾ ಇದ್ಯಾ?
ಏನಂದ್ರಿ?
ಯೋಗಾಸನದಲ್ಲಿ ಹೊಸ ಆಸನ ಮಿಕ್ಸ್ ಮಾಡಿದ್ರು ಇದೇ ಆಗುತ್ತೆ.
ಅಯ್ಯೋ ರಿವ್ಯೂ ಮಾಡಿದೆ, ಫಸ್ಟ್
ಅಯ್ಯೋ,
ಅಯ್ಯೋ ಒಂದ್ ನಿಮಿಷ.
ಬಿಡ್ಸೋಲ್ಲ.
ಸ್ವಲ್ಪ ಹೆಲ್ಪ್ ಮಾಡಿ.
ಹಾ.
ಅಯ್ಯೋ ಅಮ್ಮ, ಅಯ್ಯೋ ಅಲ್ಲೆಲ್ಲ ಇಡೀ ಬಿಡುವ ಹುಡುಗಿ ಎಲ್ಲ, ಹುಡುಗಿ ಬರ ನಿಂತಿದ್ದಾಳೆ.
ಈಗ ಈಸಿಯಾಗಿ ತೆಗಿಬೋದು ಅನ್ಸುತ್ತೆ. ಮಾಮ ಸ್ವಲ್ಪ ಈ ಕಡೆ,
ಅಮ್ಮ ಅಯ್ಯೋ ದೇವ್ರೆ,
ಸ್ವಲ್ಪ ತಾಳ್ಮೆ ಇದ್ರೆ ತೆಗಿಬೋದು ಅನ್ಸುತ್ತೆ.
ಅಯ್ಯೋ ಹುಷಾರು.
ಅಬ್ಬಾ, ಸರಿ ಹೋಯ್ತು.
ಬಾಬಾ ಕಾಪಾಡ್ಬಿಟ್ರು.
ಬನ್ನಿ ಎದ್ದೇಳಿ ಬಾಬಾ, ಬನ್ನಿ.
ಅಮ್ಮ ಅಮ್ಮ ಅಯ್ಯೋ.
ಕೂತ್ಕೊಳ್ಳಿ. ಇದೆಲ್ಲ ಬೇಕಾಗಿತ್ತ ನಿನ್ಗೆ?
ಯಾರಮ್ಮ ನೀನು?
ನಾನಿಲ್ಲೇ ಪಕ್ಕದ ಮನೇಲಿರೋದು. ಬಟ್ಟೆ ಹೋಗಿತ್ತಿದ್ದೆ, ಏನೋ ಶಬ್ದ ಆಯ್ತು ಅಂತ ಇಲ್ಲಿ ಓಡ್ ಬಂದೆ.
ಹೆದರ್ಕೋಬೇಡಮ್ಮ, ಆಗಾಗ ಹೀಗಾಗತ್ತೆ, ಇದೆಲ್ಲ ತುಂಬ ಸಹಜ.
ಯಾಕಿದೆಲ್ಲ ಮಾಮ ಬೇಡ್ದಿರೋ ಕೆಲಸ? ಆಮೇಲೆ ನಿಮ್ಮ ಹೆಸರೇನಂದ್ರಿ?
ರಾಧಿಕಾ.
ಏನಾದ್ರು ಸಮಸ್ಯೆ ಆದರೆ ಅಕ್ಕಪಕ್ಕ ಈ ಥರ ಜನ ಇರಬೇಕು ಅಂತಾರೆ.
ಹೌದೌದು, ನಮ್ಮ ಮಾವ ಈ ಥರ ಮಿಸ್ ಆಸನ ಮಾಡಿದಾಗ ತೆಗಿಯಕ್ಕೆ ಯಾರಾದ್ರೂ ಬೇಕಲ್ವಾ? ಅಲ್ವಾ ಮಾವ?
ನೀವಿಲ್ಲಿ ಹೊಸ್ದಾಗಿ ಬಂದಿರೋದಾ?
ಹೌದು,
ಈ ಮನೆ ತುಂಬ ವರ್ಷದಿಂದ ಲಾಕ್ ಆಗಿದೆ. ಲಾಸ್ಟ್ ವೀಕಿಂದ ಈ ಕಡೆ ಶಬ್ದ ಬರ್ತಾನೆ ಇತ್ತು, ಆಗ್ಲೇ ಅನ್ಕೊಂಡು ಯಾರೋ ಬಂದಿದ್ದಾರೆ ಅಂತ. ನೀವು ಕೊಂಡ್ಕೊಂಡಿದ್ದೀರಾ ಈ ಮನೆನಾ?
ಏ ಇಲ್ಲ ಇಲ್ಲ,
ನಾವು ಬರೀ ಬಾಡಿಗೆಗೆ ಬಂದಿರೋದು.
ಹಾಗಾದ್ರೆ ಈ ಮನೆ ಓನರ್ ಯಾರು? ನಾನು ಇದುವರೆಗೂ ನೋಡೇ ಇಲ್ಲ.
ನಾನೊಂದ್ಸಲ ಹರಿದ್ವಾರಕ್ಕೆ ಯಾತ್ರೆಗೆ ಹೋಗಿದ್ದೆ. ಅಲ್ಲಿ ಒಂದು ಸ್ವಾಮೀಜಿನ ನೋಡಿದ್ದೆ. ಅವರೇ ಹೇಳಿದ್ದು ಒಂದು ಮನೆ ಖಾಲಿ ಇದೆ ಅಂತ. ಅದಕ್ಕೆ ಇಲ್ಲಿ ಬಂದು ಇನ್ನು ಸ್ವಲ್ಪ ದಿನ ಇಲ್ಲೇ ಇರ್ತೀವಿ.
ನಾನು ನನ್ನ ಮಾವ ಯೋಗ ಟ್ರೈನಿಂಗ್ ಮಾಡಕ್ ಬಂದ್ರೆ ಇಲ್ಲೇ ಇರ್ತೀವಿ. ಓ ಸಾರಿ, ಇಂಟ್ರೊಡ್ಯೂಸ್ ಮಾಡಿಲ್ಲ. By the by, I am Manu and this is Pushpa Gadan. ನಿಮ್ಮ ಮನೇಲಿ ಯಾರಿದ್ದಾರೆ?
ನಮ್ಮ ಅಜ್ಜಿ ಮತ್ತೆ.
ಯಾವುದು?
ಹಾಂ ಸರಿ, ನಾನು ಆಮೇಲೆ ಬರ್ತೀನಿ.
ಆಯ್ತು
ಲೇ ನೋಡ್ತಾ ನಿಂತ್ಕೋಬೇಡ ಕಣೋ, ಎತ್ಕೊಂಡೋಗೋ ನನ್ನ ಒಳಗಡೆ.
ಆಯ್ತು ಮಾವ, ಇನ್ನೇನು ಕೆಲಸ ಇದೆ?
Oh, river, flow through me. Cool water sparks life for me. Touch me, take me, 3 years to my valley. Touch me, take me, 3 years to my valley. Kiss the best, spreading me, awake my spirit, blow my blood. Kiss the best, spreading me, awake my spirit, blow my blood.